ನಮಸ್ಕಾರ, ನಾನು ವೈದ್ಯ ಸಮರ್ಥ್ ಪಿ ರಾವ್, ಅಮೃತ ಆಯುರ್ವೇದಿಕ್ ಸೆಂಟರ್ ಬಸವನಗುಡಿಯಲ್ಲಿ ಆಯುರ್ವೇದ ತಜ್ಞನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಈ ಸಂಚಿಕೆಯಲ್ಲಿ ನಾವು ಈ ಕರ್ಣ ರೋಗದಲ್ಲಿ ಕಿವಿ ಸಮಸ್ಯೆಗಳಲ್ಲಿ ಏನೇನು ಆಹಾರಗಳು ಸೇವನೆ ಮಾಡಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ಹಿಂದಿನ ಸಂಚಿಕೆಯಲ್ಲಿ ನಾನು ಹೇಳಿದೆ, ಈ ಕಿವಿ ಸಮಸ್ಯೆಗಳಲ್ಲಿ ಹಲವಾರು ವೆರೈಟಿಗಳು ಬರುತ್ತೆ. ಒಳ್ಳೆ ಯಾವಾಗ ವಾಲ್ಯೂಮ್ ಜಾಸ್ತಿ ಆಗುತ್ತೆ ಅಂತ ಗೊತ್ತಿಲ್ಲ, ಇಮ್ಮಿಡಿಯೇಟಾಗಿ ಕಿವಿಗೆ ಡ್ಯಾಮೇಜ್ ಕೊಟ್ಬಿಡುತ್ತೆ. ಸೊ ಇಂಥ ಸಿಚುಯೇಷನ್ಸಲ್ಲಿ ನಾವು ಏನೇನು ಮಾಡಬೇಕು, ನಮ್ಮ ಕರ್ಣದ ಆರೋಗ್ಯನ ಚೆನ್ನಾಗಿ ಕಾಪಾಡ್ಕೊಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಮಾತು ಕಮ್ಮಿ ಮಾಡಬೇಕಂತೆ. ಆಯುರ್ವೇದ ಗ್ರಂಥದಲ್ಲಿ ಹೇಳುತ್ತೆ, ಕಿವಿ ಸಮಸ್ಯೆ ಇರುವಾಗ ಮಾತಾಡೋದು ಕಮ್ಮಿ ಮಾಡಿ. ಮಾತು ಮಾತಾಡುವಾಗ ನಿಮ್ಮ ಕಿವಿನೇ ನಿಮ್ಮ ಮಾತು ಕೇಳುತ್ತೆ, ಅದು ಜೋರಾಗಿ ಕೇಳುತ್ತೆ, ಅದಕ್ಕೆ ವೈಬ್ರೇಷನ್ಸು ಕೂಡ ತುಂಬ ಆಗುತ್ತೆ. ಸೊ ಇಂಥ ಇದರಲ್ಲಿ ಆದಷ್ಟು ಈ ಮಾತು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ಎರಡನೇದು, ಗೋಧಿ ಸೇವನೆ ಮಾಡಬೇಕು. ಚಪಾತಿ, ರೊಟ್ಟಿ, ಗೋಧಿ ಪದಾರ್ಥಗಳ ಸೇವನೆ ಮಾಡೋದ್ರಿಂದ ಕರ್ಣಕ್ಕೆ ಹಿತಕರ, ಕಿವಿಗೆ ತುಂಬ ಒಳ್ಳೆಯದು. ಅನ್ನ, ಇದಕ್ಕೆ ಶಾಲಿ ಅಂತ ಕರಿತೀವಿ, ಷಷ್ಟಿಕ ಶಾಲಿ ಅಂತ. ಅನ್ನ ಕೂಡ ಸೇವನೆ ಮಾಡೋದು ಇಂದ್ರಿಯಗಳಿಗೆ ಹಿತಕರ, ಕಿವಿಗಂತೂ ತುಂಬ ಒಳ್ಳೆಯದು. ಬೇಳೆಗಳಲ್ಲಿ ಹೆಸರು ಬೇಳೆ, ನಾನು ಹಿಂದಿನ ಸಂಚಿಕೆಯಲ್ಲೆಲ್ಲ ಹೇಳ್ಕೊಂಬರ್ತೀನಿ. ಎಲ್ಲ ಪಥ್ಯ ಅಪಥ್ಯದಲ್ಲಿ ನೋಡಿ, ಪಥ್ಯಗಳಲ್ಲಿ ಒಂದು ಬಾರ್ಲಿ ಅಂತೂ ಇದ್ದೇ ಇರುತ್ತೆ, ಒಂದು ಹೆಸರು ಬೇಳೆ, ಆಮೇಲೆ ಅನ್ನ ಅಂತೂ ಇದ್ದೇ ಇರುತ್ತೆ. ಈ ಕಾಯಿಲೆಯಲ್ಲೂ ಅದೇ ಹೆಸರು ಬೇಳೆ ಮೂರು ದೋಷಗಳು ಕಮ್ಮಿ ಮಾಡುತ್ತೆ, ಹೆಸರು ಬೇಳೆ ಸೇವನೆ ಮಾಡ್ಬೋದು. ಆಮೇಲೆ ಬಾರ್ಲಿ, ಒಂದು ಕೈ ಹಿಡಿಯಷ್ಟು ಬಾರ್ಲಿ ಹಿಂದಿನ ದಿವಸ ನೆನೆಸಿಟ್ಬಿಟ್ಟಿರಿ, ಬೆಳಗ್ಗೆ ಒಂದು ಸ್ವಲ್ಪ ಹಾಲಿಗೆ ಹಾಕಿ ಒಳ್ಳೆ ಪಾರಿಚ್ ಥರ ತಿನ್ನಿ, ಗಂಜಿ ಥರ, ಅಥವಾ ಅದಕ್ಕೆ ಸ್ವಲ್ಪ ನೀರು ಹಾಕಿ ಒಂದು ಸ್ವಲ್ಪ ಉಪ್ಪಿಟ್ಟು ಥರ ಮಾಡ್ಕೊಂಡು ತಿನ್ಬೋದು. ಹಳೇ ತುಪ್ಪ, ಈ ಹಳೆ ತುಪ್ಪದಲ್ಲಿ ಸಾಕಷ್ಟು ಕಾಯಿಲೆಗಳು ಗುಣ ಮಾಡೋ ಶಕ್ತಿ ಇರುತ್ತೆ. ಆದರೆ ಇದನ್ನು ಹೆಂಗೆ ಹಳೇದು ಮಾಡ್ತೀರಾ ಅನ್ನೋದು ಇಂಪಾರ್ಟೆಂಟು. ಮುಂಚಿನ ಕಾಲದಲ್ಲಿ ವೈದ್ಯರ ಮನೆ ಸುತ್ತಾನೂ ದೊಡ್ಡ ದೊಡ್ಡ ತಾಮ್ರದ ತಪ್ಪಲೆಗಳಲ್ಲಿ ತುಪ್ಪ ಹಾಕ್ಬಿಟ್ಟು ಮುಚ್ಚಿಬಿಟ್ಟು ಅದನ್ನು ಅಗದ್ಬಿಟ್ಟು ಒಳಗಡೆ ಹೂತಾಕ್ಬಿಡ್ತಾಯಿದ್ರು. ಕಂಪ್ಲೀಟು ಮನೆ ಸುತ್ತ ನೂರು ನೂರು ವರ್ಷ ಇಡೋರು.
ನನ್ನ ತಾತ ಮಾಡಿಟ್ಟಿರೋದು ತುಪ್ಪ ಅಂತ ತೆಗೆದ್ಬಿಟ್ಟು ಅವನು ಉಪಯೋಗಿಸ್ತಾ ಇದ್ದ ಔಷಧಿಗಳು ಮಾಡೋದಕ್ಕೆ. ಪುರಾಣ ಘೃತ ಅಂತ ಕರಿತೀವಿ. ಸೊ ಅಪ್ಪ ಮಾಡಿರೋದು ಮೊಮ್ಮಗನ್ಗಾಗತ್ತೆ. ಹೀಗೆ ಆ ಥರದ್ದು ಒಂದೊಂದು ತಪ್ಪಲೆ. ಸೊ ಅವ್ನು ತಪ್ಪಲೆನ ಉಪಯೋಗಿಸೋನು, ಆ ತಪ್ಪಲೆ ತಿರ್ಗಾ ತುಪ್ಪ ಹಾಕಿ ತಿರ್ಗಾ ಅದನ್ನು ಒಳಗಡೆ ಹುತ್ತಾಕ್ಬಿಡ್ತಾಯಿದ್ರು ಮನೆ ಸುತ್ತ. ಸೊ ಹೀಗೆ ಈ ಪುರಾಣ ಘೃತದ್ದು ಅಷ್ಟು ಮಹಾತ್ಮ್ಯ ಇದೆ. ನೆಕ್ಸ್ಟು ಇನ್ನೊಂದು ನುಗ್ಗೆಕಾಯಿ, ಡ್ರಮ್ ಸ್ಟಿಕ್ಸು, ಅದು ಕೂಡ ಉಪಯೋಗಿಸೋದ್ರಿಂದ ಕಿವಿ ಸಮಸ್ಯೆ ಕಮ್ಮಿ ಆಗುತ್ತೆ. ನಾನು ಈ ಸಂಚಿಕೆಯಲ್ಲಿ ಇನ್ನೂ ಒಂದು ಎರಡು ಪ್ರೊಸೀಜರ್ಸ್ನ ತುಂಬ ಚೆನ್ನಾಗಿ ಹೇಳ್ತೀನಿ ನಿಮಗೆ. ಈ ಕೆಲವು ಸಲ ಕಿವಿಯಲ್ಲಿ ಗುಯ್ ಅಂತ ಶಬ್ದಗಳು ಬರುತ್ತೆ. ಅದಕ್ಕೆ ನೀವು ಒಳ್ಳೆ ಆಯುರ್ವೇದಿಕ್ ತಜ್ಞರ ಹತ್ರ ಬಂದರೆ ನಾವು ಔಷಧಿಗಳು ಅದಕ್ಕೆ ಕೊಡ್ತೀವಿ. ನಮ್ಮ ಗ್ರಂಥದಲ್ಲಿ ಇದಕ್ಕೆ ಕರ್ಣನಾದ ಅಂತ ಕರಿತೀವಿ, ಅದಕ್ಕೆಲ್ಲ ಒಳ್ಳೆ ಔಷಧಿಗಳಿದೆ. ಬಟ್ ಜನರಲ್ ಆಗಿ ಕಿವಿ ಪ್ರೊಟೆಕ್ಷನ್ ಮಾಡ್ಕೊಳ್ಳೋದಕ್ಕೆ ನೀವು ಗಾಡಿಯಲ್ಲಿ ಈಚೆ ಹೋಗ್ತಾ ಇದ್ದೀರಾ ಅಥವಾ ವಿಮಾನ ಟ್ರೈನು ಹತ್ತಾ ಇದ್ದೀರಾ, ಗಾಳಿ ಎಕ್ಸ್ಪೋಷರ್ ತುಂಬ ಇರುತ್ತೆ, ಆಲ್ಟಿಟ್ಯೂಡು ಮೇಲೆ ಕೆಳಗಡೆ ಆಗುತ್ತೆ. ಆ ಟೈಮಲ್ಲಿ ಕಾಟನ್ದು ಎರಡು ಪೀಸ್ಗಳು ತೊಗೊಂಡು ಅದನ್ನು ಎಳ್ಳೆಣ್ಣೆಯಲ್ಲಿ ಅದ್ಬಿಟ್ಟು ಕಿವಿ ಒಳಗಡೆ ತುಂಬಿಸಿಟ್ಕೊಳ್ಳಿ. ಅದರಿಂದ ಏನಾಗುತ್ತೆ ಅಂದರೆ ಈ ಗಾಳಿ ಹೋಗೋದನ್ನು ಕಂಟ್ರೋಲ್ ಮಾಡುತ್ತೆ, ಶಬ್ದನೂ ಮೇಂಟೈನ್ ಮಾಡುತ್ತೆ, ವಾತನೂ ಕೂಡ ಕಮ್ಮಿ ಜಾಸ್ತಿ ಆಗದೆ ನೋಡ್ಕೊಳ್ಳುತ್ತೆ, ಬ್ಯಾಲೆನ್ಸ್ ಮಾಡುತ್ತೆ. ಇನ್ನೊಂದು ಪ್ರೊಸೀಜರು ಕರ್ಣಪೂರ್ಣ ಅಂತ. ಈ ಪ್ರೊಸೀಜರು ನೀವು ಕರೆಕ್ಟಾಗಿ ಎಲಿಜಿಬಿಲಿಟಿ, ನೀವು ಆಯುರ್ವೇದಿಕ್ ಡಾಕ್ಟರ್ನ ಮೀಟ್ ಮಾಡಿದ್ಮೇಲೆ ಅವ್ರು ಅಡ್ವೈಸ್ ಮಾಡ್ತಾರೆ ಹೆಂಗೆ ಮಾಡ್ಕೊಬೇಕು ಅಂತ. ಬಟ್ ಜನರಲ್ಲಾಗಿ ಒಂದು ಸಮರಿ ಕೊಡ್ತೀನಿ. ಉಗುರು ಬೆಚ್ಚಗಿರೋ ಎಳ್ಳೆಣ್ಣೆ, ಕುಕ್ಕಿಂಗ್ ಎಳ್ಳೆಣ್ಣೆ, ಇವಾಗೆಲ್ಲ ದೀಪದ ಎಳ್ಳೆಣ್ಣೆ ತುಂಬ ಸಿಗುತ್ತೆ. ಕುಕ್ಕಿಂಗ್ ಎಣ್ಣೆ ಅದನ್ನು ತೊಗೊಂಡು 4-5 ಡ್ರಾಪ್ ಒಂದು ಕಡೆ ಕಿವಿಗೆ ಒಳಗಡೆ ಹಾಕಿ, ಆಮೇಲೆ ಸ್ವಲ್ಪ ಹೊತ್ತು ಅಲ್ಲಾಡಿಸಿ ಅದನ್ನು ಒಂದು ನಿಮಿಷ ಆಗಿದ್ಮೇಲೆ ತಿರ್ಗಾ ಇನ್ನೊಂದು ಕಡೆ ಬೆಂಡ್ ಮಾಡಿ ಇನ್ನೊಂದು ಕಡೆ ಹಾಕಬೇಕಾಗತ್ತೆ. ಇದು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ವಾತ ಕಂಟ್ರೋಲ್ ಮಾಡುತ್ತೆ, ಅದರಲ್ಲಿರೋ ವ್ಯಾಕ್ಸು ಕೂಡ ಕರಗಿ ಈಚೆ ಬಂದ್ಬಿಡುತ್ತೆ. ನಿಮಗೆ ಕಿವಿ ಸಮಸ್ಯೆಗಳಿತ್ತು, ಇಯರ್ ಡ್ಯಾಮೇಜ್ ಆಗಿತ್ತು, ಇಯರ್ ಇನ್ಫೆಕ್ಷನ್ಸ್ ಇತ್ತು ಅಂದರೆ ಈ ಪ್ರೊಸೀಜರ್ ಮಾಡೋಕ್ಕೆ ಹೋಗಬೇಡಿ. ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ. ಆರೋಗ್ಯವಾಗಿದ್ದೀರಾ ಅಂದರೆ ಕರ್ಣಪೂರ್ಣ ಮಾಡ್ಕೊಳ್ಳಿ. ನಮ್ಮ ಸಂಸ್ಕೃತಿಯಲ್ಲಿ ಇದು ಒಂದು ಅಭ್ಯಂಗದ ಜೊತೆ ಒಂದು ಶಾಸ್ತ್ರ, ಕಿವಿಯಲ್ಲಿ ಎಣ್ಣೆ ಹಾಕೊಳ್ಳೋದು. ಸುಮಾರು ಜನ ಡಾಕ್ಟ್ರುಗಳು ಅದು ಹಾಕಬೇಡಿ, ಅದು ತಪ್ಪು ಅಂತ ಹೇಳ್ತಾರೆ. ಅದೆಲ್ಲ ನಮ್ಮ ಶಾಸ್ತ್ರದಲ್ಲಿ ಹೇಳಿದೆ. ನಾವು ಸಾವಿರಾರು ವರ್ಷ ಮಾಡ್ಕೊಂಡ್ಬಂದ್ಬಿಟ್ಟು ನಮ್ಮ ಮಕ್ಕಳು ನಮ್ಮ ತಾತ ಮುತ್ತಾತಂದ್ರ ಅಜ್ಜಂದ್ರೆಲ್ಲ ಆರೋಗ್ಯವಾಗಿದ್ದರು, ಕಿವಿಗಳೆಲ್ಲ ಚೆನ್ನಾಗಿ ಕಾಪಾಡ್ಕೊಂಡಿದ್ರು. ಕರ್ಣಪೂರ್ಣನ ಧೈರ್ಯವಾಗಿ ಮಾಡಿ. ಇನ್ನೂ ಡೀಟೇಲ್ಸ್ ಬೇಕಾದರೆ ಆಯುರ್ವೇದಿಕ್ ಡಾಕ್ಟ್ರನ್ನ ಮೀಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದಷ್ಟು ಮಾತಾಡೋಣ. ಅಲ್ಲಿವರೆಗೂ ನಮಸ್ಕಾರ.